Friends, welcome back to Kalavathi Kumar's Kitchen. Simple ಈಸಿಯಾಗಿ ಒಂದು ರವೆ ಮತ್ತು ಕೊಬ್ಬರಿ ಯೂಸ್ ಮಾಡ್ಕೊಂಡು ಒಂದು ರವಾ ಲಡ್ಡು ಮಾಡ್ತಾಯಿದ್ದೀನಿ, ಕೋಕೋನಟ್ ರವಾ ಲಡ್ಡು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ನಾನು ಮೀಡಿಯಮ್ ಸೈಜ್ ಒಂದು 1 ಕಪ್ ಆಗಷ್ಟು ನಾನು ರವೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗ ನಾನು ಫ್ರೆಶ್ ಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ 1 ಕಪ್ ತೊಗೊಬೋದು. ಮತ್ತು ಒಂದು 3 ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ದ್ರಾಕ್ಷಿ, ಒಂದು 4 ಲವಂಗ ತೊಗೊಂಡಿದ್ದೀನಿ. ಮತ್ತು ಒಂದು 20 ಆಗಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ ಆಗಷ್ಟು ನಮಗೆ ಹಾಲು ಬೇಕಾಗುತ್ತೆ, ಕಾಯಿಸಿ ಆರಿಸಿರೋ ಹಾಲು. ಒಂದು ಈ ಸ್ಪೂನಲ್ಲಿ ಒಂದು 4 ಸ್ಪೂನ್ ಆಗೋಷ್ಟು ನಾನು ತುಪ್ಪ ಬಳಸ್ತಾ ಇದ್ದೀನಿ. ಈಗ ಹೇಗೆ ಮಾಡೋದಂತ ನೋಡಿ. ಮೊದಲಿಗೆ ನಾವು ಒಂದು 3 ಏಲಕ್ಕಿನ ಹುರ್ಕೊಂಬಿಡೋಣ. ಯಾಕಂದ್ರೆ ನಾವು ಶುಗರ್ ಜೊತೆ ಪೌಡ್ರ್ ಮಾಡೋದ್ರಿಂದ ಇದು ಏಲಕ್ಕಿದು ಸ್ವಲ್ಪ ಅರೋಮ ನಮಗೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಂಬ ಏನು ನಾವು ಫ್ರೈ ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಏಲಕ್ಕಿ ಅದ್ರ ಘಮ ಚೆನ್ನಾಗಿರುತ್ತೆ. ಇವಾಗ ಇದನ್ನು ತೆಗೆದ್ಬಿಟ್ಟು ನೆಕ್ಸ್ಟ್ ನಾನು ಒಣ ಕೊಬ್ಬರಿ ಯೂಸ್ ಮಾಡ್ತಾಯಿಲ್ಲ, ಹಸಿಗೂ ಫ್ರೆಶ್ ಕಾಯಿ ತುರಿ ವೈಟ್ ಭಾಗನ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು. ಯಾಕಂದರೆ ಕಾಯಿಲಿರುವ ಸ್ವಲ್ಪ ಹಾಲಿನ ಅಂಶ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಂಬ ದಿನ ನೀಡೋಕ್ಕೂ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಸ್ವಲ್ಪ ಚೆನ್ನಾಗಿ ಕೊಬ್ಬರಿನ ಫ್ರೈ ಮಾಡ್ಕೊಳ್ಳೋಣ. ಒಣ ಕೊಬ್ಬರಿ ಒಂಥರ ಟೇಸ್ಟ್ ಬಂದರೆ ಹಸಿ ಕೊಬ್ಬರಿದು ಒಂದು ಸ್ವಲ್ಪ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಸ್ವಲ್ಪ ನೀವು ಬೇಕು ಅಂದರೆ ಒಣ ಡೆಸಿಕೇಟೆಡ್ ಪೌಡರ್ ಸಿಗುತ್ತಲ್ಲ ಕೋಕೋನಟು, ಆ ಪೌಡ್ರ್ ಯೂಸ್ ಮಾಡ್ಕೊಬೋದು. ಸ್ವಲ್ಪ ನಾನು ಇದೆಲ್ಲ ಚೆನ್ನಾಗಿ ಡ್ರೈ ಆಗಿ ಹುರ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ನೋಡಿ, ಕೊಬ್ಬರಿಯಲ್ಲಿರೋ ಸ್ವಲ್ಪ ನೀರಿನ ಅಂಶ ಅಂದರೆ ಹಾಲಿನ ಅಂಶ ಎಲ್ಲ ಸ್ವಲ್ಪ ಡ್ರೈ ಆದರೆ ಈ ಕಲರ್ ಬಂದರೆ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ನಾವು ತೆಗೆದಿಟ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಕೊಬ್ಬರಿನ ಒಂದು ಪ್ಲೇಟ್ಗೆ ನಾನು ತೆಗೆದಿಟ್ಕೊಂಡು ಇವಾಗ ನಾನು 1 ಸ್ಪೂನ್ ಅಂದರೆ ಇದರಲ್ಲಿ ಸುಮಾರು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಬರುತ್ತೆ. ದ್ರಾಕ್ಷಿ ಗೋಡಂಬಿನ ನಾನು ಸ್ವಲ್ಪ ಈಗ ಈ ತುಪ್ಪದಲ್ಲೇ ಫ್ರೈ ಮಾಡ್ಕೊತೀನಿ ನಾನು. ಆಗಿದೆ. ಇವಾಗ ಇದಕ್ಕೆ ನಾನು ಗೋಡಂಬಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಗೋಡಂಬಿನ ನಾವು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಮತ್ತು ಒಂದು 4 ಲವಂಗ ತೊಗೊತಾ ಇದ್ದೀನಿ, ಅದ್ರದ್ದು ಘಮ ತುಂಬ ಚೆನ್ನಾಗಿರುತ್ತೆ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಸ್ವಲ್ಪ ನಾವು ಗೋಡಂಬಿನ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಈಗ ನಾನು ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ. ದ್ರಾಕ್ಷಿನೂ ಅಷ್ಟೇ ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ಒಂದು ಇಷ್ಟ ಆದರೆ ನಮಗೆ ಸಾಕು. ಇವಾಗ ಇದನ್ನು ಅಷ್ಟೇ ಒಂದು ಪ್ಲೇಟ್ಗೆ ನಾವು ತೆಗೆದಿಟ್ಕೊಂಬಿಡೋಣ. ತುಂಬ ಏನು ಫ್ರೈ ಮಾಡೋದೇ ನಮಗೇನು ಬೇಡ. ಇಷ್ಟಾದರೆ ನಮಗೆ ಗೋಡಂಬಿ ಸಾಕಾಗುತ್ತೆ. ಇವಾಗ ಒಂದು ಬೌಲ್ಗೆ ತೆಗೆದಿಟ್ಕೊಂಬಿಡೋಣ ನಾವು. ನೋಡಿ ಫ್ರೆಂಡ್, ಗೋಡಂಬಿನ ಸ್ವಲ್ಪ ನಾವು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದಾಯಿತು. ಇವಾಗ ಇದೇ ತುಪ್ಪಕ್ಕೆ ನಾನು ಮೀಡಿಯಮ್ ರವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನಾವು ತುಪ್ಪದಲ್ಲೇ ಹುರ್ಕೊಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ತುಪ್ಪ ಕಮ್ಮಿ ಬಳಸಂಗಿದ್ರೆ ಸ್ವಲ್ಪ ಕಮ್ಮಿ ಬಳಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇನ್ನೂ ಒಂದು ಸ್ಪೂನ್ ಆಗಷ್ಟು ನಾನು ತುಪ್ಪದಲ್ಲೇ ಚೆನ್ನಾಗಿ ರವೆನ ಹುರ್ಕೊತಾ ಇದ್ದೀನಿ ನಾನು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಷ್ಟು ಅದು ಅರೋಮ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಸಾಕು. ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಈ ಥರ ಹುರಿದುಕೊಂಬಿಟ್ರೆ ಸಾಕಾಗುತ್ತೆ. ನೀವು ಬೇಕು ಅಂದರೆ ಮೀಡಿಯಮ್ ರವೆ ಬೇಡ ಅಂದರೆ ನೀವು ಚಿರೋಟಿ ರವೆ ಯೂಸ್ ಮಾಡ್ಕೊಬೋದು. ಇವಾಗ ಇದನ್ನೊಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಆರಕ್ಕೆ ಬಿಡೋಣ ನಾವು. ಒಂದು ಅಗಲವಾದ ಪ್ಲೇಟ್ಗೆ ನಾವು ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರವೆ ಸ್ವಲ್ಪ ನಾವು ಆರಕ್ಕೆ ಬಿಟ್ಕೊಳ್ಳೋಣ. ಯಾಕಂದರೆ ನಾವು ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಇದು ಆರಬೇಕಾಗುತ್ತೆ, ಬಿಸಿ ಬೇಡ. ಅಷ್ಟರಲ್ಲಿ ನಾವು ಸಕ್ಕರೆ ಮತ್ತು ಏಲಕ್ಕಿ ಇದೆಯಲ್ಲ, 3 ಏಲಕ್ಕಿ, ಅದನ್ನು ನಾವು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. 3/4 ಕಪ್ ಇದೆ, 1 ಕಪ್ಗೆ 3/4 ಕಪ್ಪು. ನೀವು ಬೇಕು ಅಂದರೆ 1 ಕಪ್ಗೆ 1 ಕಪ್ ತೊಗೊಬೋದು ರವೆ. 3/4 ಕಪ್ ಆದರೆ ಇದು ಕರೆಕ್ಟಾಗಿರುತ್ತೆ. ಯಾಕಂದರೆ ನಾವು ಕೊಬ್ಬರಿನೂ ಯೂಸ್ ಮಾಡೋದ್ರಿಂದ, ಕೊಬ್ಬರಿನೂ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ಸ್ವಲ್ಪ ಕಮ್ಮಿ ತೊಗೊತಾ ಇದ್ದೀನಿ. ಈಗ ಪೌಡ್ರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ನಾನು ನೋಡಿ ಸಕ್ಕರೆ ಮತ್ತು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ರವೆ, ಮೀಡಿಯಮ್ ರವೆ ಹುರಿದು ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಜಾರ್ಗೆ ಸೇರಿಸ್ತಾ ಇದ್ದೀನಿ.
ಇಷ್ಟನ್ನು ಹಾಕ್ಬಿಟ್ಟು ನಾನು ಒಂದು ರೌಂಡು ಹಾಕ್ಕೊತಾ ಇದ್ದೀನಿ ನಾನು. ಅವಾಗ ಕೊಬ್ಬರಿ ಸಾರಿ ಸಕ್ಕರೆ ಮತ್ತು ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಒಂಥರ ಮೆಥಡು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ರವೆ ಮತ್ತು ಸಕ್ಕರೆ ಮತ್ತು ಏಲಕ್ಕಿನ ನಾನು ನೋಡಿ ಈ ಥರ ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಕಾಣ್ತಾ ಇದೆಯಲ್ಲ. ಇವಾಗ ಇದನ್ನು ನಾವು ಒಂದು ತಟ್ಟೆ ಅಗಲವಾದದ್ದು ಒಂದು ಬಟ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಈ ಮೆಥಡಲ್ಲಿ ಒಂದ್ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಇವಾಗ ಇದಕ್ಕೆ ನಾನು ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಸಾರಿ ಕೊಬ್ಬರಿ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಮತ್ತು ದ್ರಾಕ್ಷಿ ಮತ್ತು ಗೋಡಂಬಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸ್ ಆಗಿದೆ. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ, ಇನ್ನೂ ಒಂದು ಸ್ಪೂನ್ ಆಗಷ್ಟು ನೀವು ತುಪ್ಪ ಸೇರಿಸ್ಕೊಬೋದು. ಆಲ್ರೆಡಿ ಈ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಆಗಷ್ಟು ನಾನು ಯೂಸ್ ಮಾಡಿದ್ದೀನಿ ಅಂದ್ಕೊತೀನಿ. ನೀವು ಸ್ವಲ್ಪ ಏನಾರ ಡಯಟ್ ಇರೋರು, ಸ್ವಲ್ಪ ತುಪ್ಪ ಕಮ್ಮಿ ತಿನ್ನೋರು ನೀವು ಕಮ್ಮಿ ಬಳಸ್ಕೊಬೋದು. ಆ ಕೊಬ್ಬರಿದು ಟೇಸ್ಟು, ಹಸಿ ಕೊಬ್ಬರಿ ಸ್ವಲ್ಪ ನಾವು ಫ್ರೈ ಮಾಡಿ ಹಾಕಿರೋದ್ರಿಂದ ಆ ಘಮ ತುಂಬ ಚೆನ್ನಾಗಿರುತ್ತೆ. ಒಂದೇ ಥರ ನೀವು ಮಾಡಿ ಬೇಜಾರಾಗಿರೋ ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ. ಚಿರೋಟಿ ರವೆನಲ್ಲೇ ಮಾಡಬೇಕು ಅಂತೇನಿಲ್ಲ, ಮೀಡಿಯಮ್ ರವೆನಲ್ಲೂ ನಾವು ಮಾಡ್ಕೊಬೋದು ರವೆ ಲಡ್ಡು. ಯಾವಾಗಲೂ ನಾವು ಒಣ ಕೊಬ್ಬರಿ ಯೂಸ್ ಮಾಡ್ತೀರಿ ರವೆ ಲಡ್ಡುಗೆ. ನಾನು ಸ್ವಲ್ಪ ಹಸಿ ಕೊಬ್ಬರಿ ಯೂಸ್ ಮಾಡಿದ್ದೀನಿ. ಇವಾಗ ತುಪ್ಪ ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಇವಾಗ ಕಾಯಿಸಿ ಆರಿಸಿರೋ ಹಾಲು 3/4 ಕಪ್ ತೊಗೊಂಡಿದ್ದೀನಿ. 3/4 ಕಪ್ ಇಡ್ಸಲ್ಲ, ಸ್ವಲ್ಪ ಎಕ್ಸ್ಟ್ರಾನೇ ಇರಲಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಸೊ ಸ್ವಲ್ಪನೇ ಹಾಕ್ಕೊಂಡು ನಾವು ಉಂಡೆ ಕಟ್ಕೊಳ್ಳೋಣ. ನೀವು ಸೈಜ್ ನಿಮಗೆ ಯಾವ ಥರ ಸೈಜ್ ಬೇಕಾದ ನೋಡಿ ಕಟ್ಕೊಳ್ಳಿ. ಸ್ವಲ್ಪ ನಾನು ಮೀಡಿಯಮಾಗಿ ಕಟ್ಕೊತಾ ಇದ್ದೀನಿ. ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಏನಿಲ್ಲ, ಈ ಥರ ಮಾಡಿಕೊಟ್ಬಿಟ್ರೆ ಮಕ್ಕಳೇ ನಮಗೆ ಕಟ್ಕೊಟ್ಬಿಡ್ತಾರೆ. ನೀವು ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ಕೊಳ್ಳಿ. ಸಣ್ಣದು ಬೇಕಂದರೆ ಸಣ್ಣದು, ದೊಡ್ಡದು ಬೇಕಂದರೆ ದೊಡ್ಡದು.
ನೋಡಿ ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿ ಒಂದು ಕೋಕೋನಟ್ ರವಾ ಲಡ್ಡು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಈ ಮೆಥಡಲ್ಲಿ ನೀವು ಟ್ರೈ ಮಾಡಿ. ಎಲ್ಲೂ ಮುರಿಯೋದು ಏನಾಗೋದು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ತುಪ್ಪ ಜಾಸ್ತಿ ಹಾಕಿರೋದ್ರಿಂದ ನಾವು ಹಾಲು ಜಾಸ್ತಿ ಎಳಿಲ್ಲ. ನೋಡಿ, ಮುಕ್ಕಾಲು ಕಪ್ಪಲ್ಲಿ ಕಾಲು ಕಪ್ ಅಷ್ಟೇ ನಮ್ಗೆ ಹಾಲು ಎಳ್ದಿರೋದು, ಇನ್ನೂ ಅರ್ಧ ಕಪ್ಪು ಉಳಿದಿದೆ. ಒಂದ್ಸತಿ ನೀವು ಶಿವರಾತ್ರಿ ಹಬ್ಬ ಬರೋದ್ರಿಂದ ಈ ಥರ ಒಂದ್ಸತಿ ರವೆ ಲಡ್ಡು, ಕೋಕೋನಟ್ ರವೆ ಲಡ್ಡು ಟ್ರೈ ಮಾಡಿ. ಹಸಿ ಕೊಬ್ಬರಿ ಯೂಸ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.